Yes ma'am, ಇವಾಗ ಬಾಳೆಕಾಯಿಯ ಪೋಡಿ ಅಲ್ಲ?
Balekkayi podi.
Okay, ಇವತ್ತು ಫುಲ್ ಅಡಿಗೆ ನಮ್ಮ ಸುರುಚಿ ಅಡಿಗೆ ಮನೆಯಲ್ಲಿ ಪೋಡಿಗಳದ್ದೆಲ್ಲ. ಓಕೆ, ಸ್ಟಾರ್ಟ್ ಮಾಡುವ. ಫಸ್ಟಿಗೆ ಎಂತ ತಗೊಂಡಿದ್ದೀರಾ? ಬಾಳೆಕಾಯಿ ಪೋಡಿಯನ್ನು ನೀವೆಲ್ಲ ಚೆನ್ನಾಗಿ ಸಿಪ್ಪೆ ಎಲ್ಲ ತೆಗೆದು ರೆಡಿ ಮಾಡಿ ಇಟ್ಟಿದ್ದೀರಾ?
ಹ್ಞೂ, ತೆಗ್ದು ಹಾಕ್ತೀನಿ, ನೀರಿನಲ್ಲಿ ಹಾಕಿಟ್ಟಿದ್ದೇನೆ ಸ್ವಲ್ಪ.
ಓಕೆ. ಹ್ಞೂ
ಈ ಕಡಲೆ ಹಿಟ್ಟು ಸ್ವಲ್ಪ ಕಡಲೆ ಹಿಟ್ಟು ಹಾಕಬೇಕು.
ಓಕೆ, ಫಸ್ಟಿಗೆ ಒಂದು ಬೌಲಿಗೆ ಕಡಲೆ ಹಿಟ್ಟಲ್ಲ. ಓಕೆ, ಇವಾಗ ಮಾತ್ರ ನೀವು ಫಸ್ಟಿಗೆ ಕಡಲೆ ಹಿಟ್ಟನ್ನು ರೆಡಿ ಮಾಡಿಕೊಂಡು ಆಮೇಲೆ ಬಾಳೆಕಾಯಿ ಹಾಕ್ತೀರಾ?
ಮತ್ತು ಹೌದು,
ಓಕೆ ಓಕೆ, ಈಗ ರುಚಿಗೆ ತಕ್ಕಷ್ಟು ಉಪ್ಪಲ್ಲ.
ಚೂರು ಉಪ್ಪು,
ಓಕೆ,
ಸ್ವಲ್ಪ ಜೀರಿಗೆ,
ಜೀರಿಗೆ ಅಲ್ಲ. ಓಕೆ,
ಸ್ವಲ್ಪ ಹಿಂಗು, ಚೂರು ಸಾಕು,
ಹಿಂಗು. ಓಕೆ, ಹ್ಞೂ
ಸ್ವಲ್ಪ ಅರಶಿನ ಪೌಡರು, ಸ್ವಲ್ಪ ಓಮ,
ಆಮೇಲೆ ಸ್ವಲ್ಪ ಅರಿಶಿನ ಅಲ್ಲ. ಹ್ಞೂ ಹ್ಞೂ ಹಾಂ ಓಕೆ, ಕಾಳು. ಆಮೇಲೆ
ಮತ್ತು ಖಾರಕ್ಕೆ ಚಿಕನ್ ಮಸಾಲ, ಇದು ಮಿಕ್ಸ್ ಮಸಾಲ, ನಾನು ಮಿಕ್ಸ್ ಮಸಾಲ ಹಾಗೆ.
ಖಾರಕ್ಕೆ ಓಕೆ ಹೌದು, ನಾನವರ ಮಿಕ್ಸ್ ಮಸಾಲ. ಓಕೆ, ಸ್ಪೂನ್ ಸಾಕಾ?
ಖಾರಕ್ಕೆ ತಕ್ಕ ಸಾಕು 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 ಸಾಕು, ಹೆಚ್ಚಾಗ್ತದೆ.
ಸಾಕಾಗುತ್ತಾ? ಓಕೆ, ನೀರು ಹಾಕಬೇಕಲ್ಲ.
ಸ್ವಲ್ಪ ನೀರು ಹಾಕಿ.
ಓಕೆ, ಹಾಂ, ಗಟ್ಟಿ ಮಾಡ್ತೀರಾ?
ಸಾಕು ಸಾಕು ಸಾಕು.
ಸಾಕಾಗುತ್ತಾ? ಬೇಕಿದ್ರೆ ಆಮೇಲೆ ಆ್ಯಡ್ ಮಾಡ್ಕೊಬೋದಲ್ಲ.
ಮತ್ತೆ ಹಾಕ್ತೇನೆ.
ಹ್ಞೂ ನಾವು ಆಯಿಲ್ ಬಿಸಿ ಇಡೋದಾ?
ಹಾಂ ಹಾಂ, ಇಡಿ.
ಆಯಿಲ್ ಇಡೋದಾ?
ಹಾಂ, ಆಯಿಲ್ ಬಿಸಿ.
ಓಕೆ, ಹಾಗಾದರೆ ನಾನು ಒಲೆ ಉರಿಸ್ಬೇಕಲ್ಲ.
ಹಾಂ,
ಎಸ್.
ಬಿಸಿ ಆಗಲಿ. ಅಷ್ಟೊತ್ತಿಗೆ ನಾನು ಬಾಳೆಕಾಯಿ ಹಾಕ್ತೇನೆ.
ಹ್ಞೂ ಬಾಳೆಕಾಯಿ ಸ್ಪೂನ್ ಬೇಕಲ್ಲ.
ಒಂದು ಸ್ಪೂನ್ ಕೊಡ್ತೀರಾ? ಅದರಲ್ಲಿ ಉಂಟು. ಈಗ ನೀರು ಉಂಟು ಅದರಲ್ಲಿ, ಕಪ್ಪಾಗದಾಗೆ.
ಹ್ಞೂ ಹ್ಞೂ ಓಕೆ ಓಕೆ ಓಕೆ. ಹಾಂ, ನೀವು ಇದು ನಾರ್ಮಲ್ ನಾವು ಚಿಪ್ಸಿಗಿಂತ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿದ್ದೀರಲ್ಲ.
ಹೌದು.
ಹ್ಞೂ ಹ್ಞೂ ಆಲ್ಮೋಸ್ಟ್ ಆಯಿಲ್ ಅಂತೂ ಕಾದಿದೆಯಲ್ಲ.
ಹ್ಞೂ
ಒಂದೊಂದೇ ಆದಂತಹ ಬಾಳೆಕಾಯಿಯ ಪೋಡಿ ಬೀಳ್ತಾ ಉಂಟಲ್ಲ ಆಯಿಲಿಗೆ.
ಹ್ಞೂ,
ಆ್ಯಕ್ಚುಲಿ ನಾನು ಬಾಳೆಕಾಯಿಯ ಚಿಪ್ಸ್ ತಿಂದೇನೆ, ಪೋಡಿ ತಿಂದಿಲ್ಲ.
ಪುಡಿ ತಿನ್ನಿಲ್ವಾ?
ಹಾಂ, ಇವತ್ತೇ ತಿನ್ನೋದು ನೋಡಿ.
ಇವತ್ತು ನೋಡುವ ಹೇಗೆ ಆಗ್ತದೆ ಅಂತ.
ಅಕ್ಕಿ ನಿಮ್ಮ ಮನೇಲಿ ಬಾಳೆ ಗಿಡ ಉಂಟಾ?
ಊರಲ್ಲಿ ಉಂಟು, ಅಮ್ಮನ ಮನೆಯಲ್ಲಿ, ಮೂಡುಬಿದ್ರಿ.
ಊರಲ್ಲಿ ಉಂಟಲ್ಲ. ಹಾಂ, ಎಲ್ಲಿ ಆಗ್ತದೆ ನಿಮ್ಮದು? ಮೂಡಬಿದ್ರೆ. ಓಕೆ, ಮೂಡಬಿದ್ರೆಯಲ್ಲೆಲ್ಲ ಕೃಷಿ ಜಾಸ್ತಿ ಅಲ್ಲ.
ಹ್ಞೂ, ಹೌದು,
ಓಕೆ, ಹ್ಞೂ
ಅದೆಲ್ಲ ಉಂಟು. ಬಾಳೆ, ತೆಂಗು, ಅಡಿಕೆ ಎಲ್ಲ ಉಂಟು.
ಎಲ್ಲ ಉಂಟಲ್ಲ.
ಹ್ಞೂ, ಹಲಸಿನ ಹಣ್ಣು, ಮಾವಿನ ಹಣ್ಣು ಎಲ್ಲ.
ಹೌದು, ಹೋದರೆ ಅಂತೂ ಈ ಥರದ್ದೆಲ್ಲ ತಿಂಡಿಗಳು ಜಾಸ್ತಿ ಮಾಡ್ಬೋದಲ್ಲ.
ಹೌದು.
ಈಗ ಹಲಸಿನ ಹಣ್ಣಿದ್ದು ಮಾವಿನಕಾಯಿಯ ಉಪ್ಪೆಲ್ಲ ಹಾಕಿಟ್ಟಿದ್ದೆಲ್ಲ ಇರುತ್ತಲ್ಲ ಪದಾರ್ಥ ಎಲ್ಲ ಮಾಡ್ಬೋದಲ್ಲ.
ಹ್ಞೂ, ಹೌದು. ಮತ್ತು ಇದು ಹಲಸಿದ್ದು ಉಪ್ಪಿನಲ್ಲಿ ಹಾಕಿರ್ತಾರಲ್ಲ ಹಲಸಿನ ಸೋಳೆ.
ಹಾಂ ಹಾಂ ಹಾಂ, ಅದನ್ನು ಕೂಡ ಹಾಕ್ತಾರಲ್ಲ ಮಳೆಗಾಲಕ್ಕೆ. ಅದೇ ಅಲ್ಲ, ಈಗ ಹಳ್ಳಿಯವರಿಗೆ ಎಲ್ಲ ಅದೇ ಕೆಲಸ, ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋದು ಬಿಸಿ ಬಿಸಿ ಇದೆಲ್ಲ.
ಹೌದು ಹೌದು ಹೌದು.
ಓಕೆ, ಆಲ್ಮೋಸ್ಟ್ ರೆಡಿ ಅಲ್ಲ.
ಹಾಂ, ಗ್ಯಾಸ್.
ಓಕೆ, ಆಫ್ ಮಾಡೋದಲ್ಲ. ಓಕೆ, ಇನ್ನು ಸರ್ವ್ ಮಾಡೋದಲ್ಲ. ಬಿಸಿ ಬಿಸಿ ಉಂಟು,
ಬಿಸಿ ಬಿಸಿ ಉಂಟು, ತುಂಬ ಬಿಸಿ ಉಂಟು.
ತುಂಬ ಬಿಸಿ ಉಂಟಲ್ಲ. ಓಕೆ,
ಬಿಸಿ ಬಿಸಿಯಾದ ಬಾಳೆಕಾಯಿ ಪೋಡಿ ಸಹ ರೆಡಿ ಆಯಿತು.
ಪೋಡಿ ರೆಡಿ ಅಲ್ಲ.
ಹ್ಞೂ,
ಓಕೆ, ಇಷ್ಟು ನೀವು ಬಿಸಿ ಕೊಟ್ಟರೆ ನನ್ನ ಬಾಯೆಲ್ಲ ಒತ್ತಿ ಹೋಗ್ಬೋದು. ಸ್ವಲ್ಪ ಆರಿ ನಂತರ ಗಮ್ಮ ತಿನ್ಬೋದಲ್ಲ. ಓಕೆ, ಟೇಸ್ಟ್ ನೋಡೋಲ್ಲ ಹಾಗಾದ್ರೆ ಈಗ.
ಓಕೆ.
ಓಕೆ, ಶಕಿಲಾ ಮ್ಯಾಮ್ ಸಾಕಾಗಿರುವಂತಹ ಬಿಸಿ ಬಿಸಿಯಾದಂತಹ ಬಾಳೆಕಾಯಿಯ ಪೋಡಿ ರೆಡಿ ಮಾಡಿಬಿಟ್ಟಿದ್ದಾರೆ. ನಾನು ಟೇಸ್ಟ್ ಮಾಡೋಕೆ ಮುಂಚೆ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಬೋದು.
ಬಾಳೆಕಾಯಿಯ ಪೋಡಿ ತಯಾರಿಸುವ ವಿಧಾನ: ಮೊದಲಿಗೆ 1 ಕಪ್ ಕಡಲೆ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಹಿಂಗು, ಅರಶಿನ ಪುಡಿ, ಓಂಕಾಳು, ಚಿಕನ್ ಮಸಾಲಾ ಪುಡಿ, ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಕಲಸಿಕೊಳ್ಳಿ. ನಂತರ ದುಂಡನೆ ದಪ್ಪನೆ ತುಂಡು ಮಾಡಿದ ಬಾಳೆಕಾಯನ್ನು ಹಿಟ್ಟಿನಲ್ಲಿ ಅದ್ದಿ ಕಾದ ಎಣ್ಣೆಯಲ್ಲಿ ಹೊಂಬಣ್ಣ ಬರುವವರೆಗೂ ಕರಿಯಿರಿ. ಈಗ ಊಟದೊಂದಿಗೆ ಸವಿಯಲು ಬಿಸಿ ಬಿಸಿಯಾದ ಬಾಳೆಕಾಯಿ ಪೋಡಿ ತಯಾರ್.
ಎಸ್ ಮ್ಯಾಮ್, ಅಡುಗೆ ಅಂತೂ ರೆಡಿಯಾಗಿದೆ. ಎರಡು ಪೋಡಿ. ಫಸ್ಟಿಗೆ ಯಾವ್ದು ನೋಡುವ? ಪೊಟೆಟೊ ಪೋಡಿ ನೋಡುವಲ್ಲ.
ಹಾಂ, ನೋಡಿ.
ಓಕೆ, ತಗೊಳ್ಳಿ. ಚೆನ್ನಾಗಿ ಬಂದಿದೆ.
ಹ್ಞೂ
ನಾರ್ಮಲಾಗಿ ಪೊಟೆಟೊ ಹದವಾಗಿ ನೀವು ಕಟ್ ಮಾಡಿದ್ರ, ಹಾಗಾಗಿ ಕರೆಕ್ಟಾಗಿ ಬಂದಿದೆ. ಈಗ ಇನ್ನೊಂದು ಪೋಡಿ ಅಲ್ಲ, ಇದು ಸ್ಪೆಷಲ್ಲಾಗಿ ಬಾಳೆಕಾಯಿಯ ಪೋಡಿ.
ಹ್ಞೂ
ಇದು ಚೆನ್ನಾಗುಂಟು ನೋಡಿ ಅಲ್ಲ.
ಹ್ಞೂ,
ಆ್ಯಕ್ಚುಲಿ ಇಷ್ಟು ದಪ್ಪ ಬೇಕು, ಆ್ಯಕ್ಚುಲಿ ಚೆನ್ನಾಗಿ ಉಂಟು ನೋಡಿ.
ಹೌದು. ಇಲ್ಲದ್ರೆ ಖಾಲಿ ಇಲ್ಲದ್ರೆ ಕಡಲೆ ಹಿಟ್ಟು ಮಾತ್ರ ಬರ್ತದೆ ಬಾಯಿಗೆ.
ಒಂಥರ ನೋಡುವಲ್ಲಿ ಬಿಳಿ, ಹಾಂ, ಅದು ನೋಡುವಲ್ಲಿ ಸ್ವಲ್ಪ ಏನಾದರೂ ಬಿಳಿಯಾಗಿ ಒಂಥರ ಬೆಣ್ಣೆ ಥರ ಬಾಯಿಗೆ ಹಾಗೆ ಬರ್ತುಂಟಲ್ಲ, ಚೆನ್ನಾಗುಂಟು.
ಹ್ಞೂ, ಹೌದು. ಹ್ಞೂ, ಹೌದು,
ಇದನ್ನು ಬೇಕಾದರೆ ನಾವು ಸಾಸಲ್ಲಿ ಕೂಡ ತಗೊಳ್ಬೋದಲ್ಲ.
ತಿನ್ಬೋದು. ಹ್ಞೂ,
ಎರಡು ಕೂಡ ಚೆನ್ನಾಗಿದೆ, ಟೇಸ್ಟಿಯಾಗಿ ಬಂದಿದೆ. ಹೇಗನ್ನಿಸ್ತು ನಿಮಗೆ?
ಖುಷಿ ಆಯಿತು.
ಖುಷಿ ಆಯ್ತಲ್ಲ?
ಹ್ಞೂ,
ಓಕೆ, ನಮಗೂ ಕೂಡ ಖುಷಿ ಆಯಿತು. ಅಂದರೆ ಸಿಂಪಲ್ಲಾಗಿ ಈ ಎರಡು ಪೋಡಿ, ಅಂದರೆ ಬಾಳೆಕಾಯಿ ಮತ್ತು ಪೊಟ್ಯಾಟೊ ಪೋಡಿ ಹೇಗೆ ಮಾಡೋದು ಅಂತ ಗೊತ್ತಾಯಿತು. ಓಕೆ, ಹಾಗಾಗಿ ನಮ್ಮ ಈ ಒಂದು ಕಾರ್ಯಕ್ರಮ ಒಂದು ಎರಡು ಡಿಶ್ ಕೊಡೋದಕ್ಕೆ ನಿಮಗೆ ಸಂತೋಷ್ ರೈಸ್ ಮಿಲ್ಸ್ ಅವರ ಡಬಲ್ ಸ್ಟಾರ್ ಅವಲಕ್ಕಿ ಹಾಗೂ ಕುಶಲಕ್ಕಿ ಇವರ ಕಡೆಯಿಂದ ಒಂದು ಚಿಕ್ಕ gift, ಜೊತೆಗೆ ಸ್ಪೆಷಲಾಗಿ ನಾನಾ ಮಸಾಲ ಇವರ ಕಡೆಯಿಂದ ಕೂಡ ಒಂದು ಚಿಕ್ಕ gift.
thank you, thank you. Okay, thank you.
Okay, thank you. Okay, Shakeela ma'am ಸಾಗಲಾಗಿರುವಂತಹ ಬಾಳೆಕಾಯಿ ಮತ್ತು ಪೊಟ್ಯಾಟೊ ಪೋಡಿ ಎರಡು ಕೂಡ ಚೆನ್ನಾಗಿ ಮಾಡಿದ್ದಾರೆ, ಟೇಸ್ಟಿಯಾಗಿ ಮಾಡಿದ್ದಾರೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇವೆ. ನಮಸ್ಕಾರ.
nammatv Facebook page ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಎಲ್ಲಾ ಯೂಟ್ಯೂಬ್ ವಿಡಿಯೋ ಅಪ್ಡೇಟ್ಸ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. nammatv, ಕರಾವಳಿ ಕರ್ನಾಟಕದ ನಾಡಿಮಿಡಿತ.